ಚೆನ್ನೈ ಬೌಲರ್ಗೆ ವಾರ್ನ್ ಮಾಡಿದ್ರಾ ಕಿಂಗ್ ಕೊಹ್ಲಿ? ಹೌದು, ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೀಮ್ ಗೆಲುವು ಸಾಧಿಸಿದ್ದು, ಈ ಮೂಲಕ 8 ಪಂದ್ಯಗಳಲ್ಲಿ ಜಯ ಸಾಧಿಸಿ ಪಾಯಿಂಟ್ ಪಟ್ಟಿಯಲ್ಲಿ ಆರ್ಸಿಬಿ 16 ಅಂಕಗಳಿಗೆ ಅಗ್ರಸ್ಥಾನ ಪಡೆದುಕೊಂಡಿದೆ. ಆದರೆ ಪಂದ್ಯದ ವೇಳೆ ವಿರಾಟ್ ಕೊಹ್ಲಿ ಹಾಗೂ ಚೆನ್ನೈ ಬೌಲರ್ ಖಲೀಲ್ ಅಹ್ಮದ್ ನಡುವೆ ಬಿಸಿ ಬಿಸಿ ಮಾತುಕತೆ ನಡೆದಿದ್ದು, ವಾರ್ನ್ ಕೂಡ ಮಾಡಿದ್ದಾರೆ ಎನ್ನಲಾಗಿದೆ. 12 ಓವರ್ ಮಾಡುತ್ತಿದ್ದ ಸ್ಯಾಮ್ ಕರನ್ ಅವರ ಬೌಲಿಂಗ್ನಲ್ಲಿ ವಿರಾಟ್ ಕೊಹ್ಲಿ ಗ್ಯಾಪ್ ಹಾಕಲು ಹೋಗಿ ಖಲೀಲ್ ಅಹ್ಮದ್ಗೆ ಸುಲಭವಾಗಿ ಕ್ಯಾಚ್ ಕೊಟ್ಟಿದ್ದರು. ಇದನ್ನು ದೊಡ್ಡ ಮಟ್ಟದಲ್ಲಿ ಸಂಭ್ರಮಿಸಿದ ಖಲೀಲ್, ಬಾಲ್ ಜೋರಾಗಿ ನೆಲಕ್ಕೆ ಎಸೆದು ಕೋಪ ತೋರಿಸಿದ್ದರು. ಈ ರಿವೆಂಜ್ ಮನಸ್ಸಲ್ಲಿ ಇಟ್ಟುಕೊಂಡಿದ್ದ ಕೊಹ್ಲಿ ಅದನ್ನು ಅದೇ ಮ್ಯಾಚಿನಲ್ಲಿ ತೀರಿಸಿಬಿಟ್ಟಿದ್ದಾರೆ. ಚೆನ್ನೈ ವಿರುದ್ಧ ಆರ್ಸಿಬಿ ಗೆದ್ದ ಬಳಿಕ ಆಟಗಾರರು ಪರಸ್ಪರ ಮಾತನಾಡುವಾಗ ಖಲೀಲ್ ಅಹ್ಮದ್ಗೆ ಕೊಹ್ಲಿ ಎಲ್ಲವನ್ನೂ ಹಿಂದಕ್ಕೆ ಕೊಟ್ಟಿದ್ದಾರೆ. ಕೋಪದಲ್ಲೇ ಮಾತನಾಡಿದ ಕೊಹ್ಲಿ ನೇರವಾಗಿಯೇ ಟಕ್ಕರ್ ಕೊಟ್ಟಿದ್ದಾರೆ. ಮುಂದಿನ ಯಾವುದಾದರೂ ಮ್ಯಾಚ್ ಅಲ್ಲಿ ಸಿಗು ಐತಿ ನಿನಗೆ ಎಂದಿದ್ದಾರೆ. ಇದಕ್ಕೆ ಖಲೀಲ್ ಅಹ್ಮದ್ ಎದುರುತ್ತರ ಕೊಡಲು ಬಂದರು ಕೊಹ್ಲಿ ಯಾವುದನ್ನು ಕಿವಿಗೆ ಹಾಕಿಕೊಂಡಿಲ್ಲ.
No flurries, the rhythm won't worry. If you fall behind, I'll be humming till you hurry.